ಹೊಡೆದಿದ್ದೆ, ಏನಾರ ಹಸಿ ಕೈ ಆಗ್ಬೇಕಾಯ್ತು. ಕರ್ಕೊಂಡಿಲ್ವಾ? ಯಾರದ್ ನೀರ್ ಚೆಲ್ತಾ ಇರೋದು?
Hi friends, good morning, welcome to my channel. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಅಮ್ಮನ ಮನೇಲೇ ವ್ಲಾಗ್ ಬರ್ತಾ ಇದೆ. ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ ಚಟ್ನಿ ಮಾಡ್ತಾ ಇದ್ದೀವಿ. ನನ್ನ ಮಕ್ಕಳ ಫೇವ್ರೇಟ್ ತಿಂಡಿ ಅಂತಲೇ ಹೇಳ್ಬಹುದು. ಅಮ್ಮ ಆಚೆ ಏನೋ ಕೆಲಸ ಮಾಡ್ತಾಯಿದ್ರು, ಅಷ್ಟೊತ್ತಿಗೆ ಇಡ್ಲಿ ಬೇಯೋದಕ್ಕಿಡೋಣ ಅಂತ ಅಂದ್ಕೊಂಡು ಚಟ್ನಿ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಕಾಯಿ ತುರ್ಕೊಂಡು ಈ ಕಡೆ ಒಂದು ಸಟ್ ಇಡ್ಲಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬೇಗನೆ ಆಗುತ್ತೆ ಅಲ್ವಾ ತಿಂಡಿ, ಹಾಗಾಗಿ ತಿಂಡಿ ಎಲ್ಲ ರೆಡಿ ಆಯಿತು. ಇವಾಗ ಸ್ವಲ್ಪ ಮೇವು ಕಟ್ ಮಾಡೋದಿತ್ತು. ಅಪ್ಪ ತೋಟದಿಂದ ಮೇವು ತೊಗೊಂಡು ಬಂದಿದ್ದರು, ಹಾಗಾಗಿ ನಾನು ಕಟ್ ಮಾಡೋಣ ಅಂತ ತೊಗೊಂಡು ಕಟ್ ಮಾಡ್ತಾಯಿದ್ದೆ. ನಾನು ಅಂದ್ಕೊಂಡಿದ್ದು ಒಂದು ನಾಲ್ಕೈದು ದಿನ ಇರ್ಬೋದು ಅಥವಾ ಒಂದು ವಾರ ಇರ್ಬೋದು, ಇರೋವಷ್ಟು ದಿನ ಎಲ್ಪ್ ಮಾಡೋಣ. ಪ್ರತಿದಿನ ಅದೇ ಕೆಲಸ ಮಾಡಿರ್ತಾರೆ, ಅವರಿಗೂ ಕೂಡ ಸಾಕಾಗಿರುತ್ತೆ, ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ಕೈಲಿ ಎಷ್ಟಾಗುತ್ತೆ ನಾನು ಅಷ್ಟು ಟ್ರೈ ಕೂಡ ಮಾಡಿದ್ದೀನಿ. ಆದರೆ ಅಮ್ಮಂದಿದ್ದಿದ್ದು ಬೇರೆ, ನೀನು ಅಲ್ಲೇ ಕೆಲಸ ಮಾಡಿ ಸಾಕಾಗಿರುತ್ತೆ, ನೀನೇನು ಮಾಡಬೇಡ, ನಾನೇ ಎಲ್ಲ ಮಾಡ್ತೀನಿ ಅಂತ. ಏನೇ ಕೆಲಸ ಮಾಡೋದಕ್ಕೋದ್ರೂ ನಾನು ಮಾಡ್ತೀನಿ, ನೀನು ಮಾಡಬೇಡ, ನಿನಗೆ ಅಲ್ಲೇ ಬೇಜಾರಾಗಿರುತ್ತೆ, ಅಲ್ಲೇ ಸಾಕಾಗಿರುತ್ತೆ, ನಾನೇ ಮಾಡ್ತೀನಿ ಅಂತ. ಇಷ್ಟೊಂದು ಅರ್ಥ ಯಾರೂ ಮಾಡ್ಕೊಳ್ಳೋದಿಲ್ಲ ಅಂತ ಅನಿಸುತ್ತೆ. ನನ್ನ ಮಕ್ಕಳು ನೋಡಿ, ಸಿಲ್ಲಿಲಲ್ಲಿ ಪಾಪ ಪಾಂಡು ಅವ್ರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವ್ರ ತಾತನ ಜೊತೆ ಕೂತ್ಕೊಂಡು ಸಿಲ್ಲಿಲಲ್ಲಿ ಪಾಪ ಪಾಂಡು ನೋಡ್ತಾ ಇದ್ದಾರೆ. ಅದೇನೋ ಗೊತ್ತಿಲ್ಲ, ಲಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ ಚಿಗಣಿ. ಅಮ್ಮ ಮತ್ತೆ ಅವಳಿಗೋಸ್ಕರ ಚಿಗಣಿ ಮಾಡ್ತಾ ಇದ್ದಾರೆ. ಮೊನ್ನೆ ಮಾಡಿದರು, ಅದು ತುಂಬ ಇಷ್ಟ ಆಯಿತು. ಅಜ್ಜಿ ಮತ್ತೆ ಚಿಗಣಿ ಮಾಡಿಕೊಡ್ತೀಯಾ ಅಜ್ಜಿ ಅಂತ. ಅದೆಲ್ಲ ಎಳ್ಳೆಲ್ಲ ಕಲ್ಲಾಗಿತ್ತು, ಮೊಮ್ಮಗಳು ಕೇಳಿದ್ಲು ಅಂತ ಮತ್ತೆ ಎಲ್ಲದನ್ನು ಕ್ಲೀನ್ ಮಾಡಿ ಬೆಲ್ಲ ಹಾಕಿ ಚಿಗಣಿ ಮಾಡಿ ಕೊಡ್ತಾಯಿದ್ದಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೊರಗಡೆ ಬೇಕ್ರಿ ಫುಡ್ ಫುಡ್ ಕೊಡೋದಾಗಲಿ, ಕುರ್ಕುರೆ, ಚಾಕ್ಲೇಟ್ ಆ ಥರ ತಿನ್ನೋದಕ್ಕಿಂತ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ.
ಚವಿ ಆಡ್ತೀಯಾರ? ನೀನು ಕರ್ಕೊಂಡಿಲ್ವಾ?
ನಾಲ್ಕು,
ನಾಲ್ಕು,
ಮೂರು, ನಾಲ್ಕು.
ನೀನು ಆಡಲ್ವೇನವಲ್ಲ ಹರಿ?
ನಾಳೆ ಇವ್ರು ಬಿಡ್ಬೇಕಲ್ಲ.
ಯಾರವ ಕೊಡ್ತಾ ಇಲ್ವಾ?
ನಿತ್ಯ.
ಇಸ್ಕೊಂಡು ಇನ್ನೊಂದು ಆಟ ಆಡು.
ಈ ಕುತ್ಕೊಂಡು ನೀನು ಬಂದು.
ಏ, ಒಳಕ್ಕೆ ಹೋದಿ ಹಿಂಗೆ ಕಟ್ತಿಲ್ಲ ಬಿಡಿ ಇನ್ನು.
ಹ್ಮ್
ಎಂಟು
ನಾನು ಪಾಸ ನಾನು ಅವಿನೋಡ ಔಟ್
ಎಂಟು ಎರಡು.
ಇದನ್ನ ಕುಡಿದ್ರೆ ಬಿಡ.
ಆಡತ್ತ ನೋಡೋದು ತಾತ, ನಾನು ಔಟ್ ವಿನ್ನೋಡ ಅಂತ ನೋಡೋದು.
ಆಡು.
ಕಾಫಿ ಕುಡಿಲಿ, ದೂರ ಇರು ಮನೆ.
ಕೂತಿ.
ಕಾಫಿ ಕುಡಿತೈತೆ.
ಎಂಟು.
ಯಾಕೆ ಎಂಟು ಎಲ್ಲಿಗಿಡ್ತೀಯ?
ಎಲ್ಲಿಗೋ ಒಂದು ಇಕ್ತೀನಿ ಸುಮ್ಮನೆ.
ಎಂಟು ಎರಡು ಎಂಟು ಎರಡು.
ನಾನು ನಮ್ಮ ಅಕ್ಕ ಸಿಕ್ಕಾಪಟ್ಟೆ ಚವಿ ಆಡ್ತಾಯಿದ್ವಿ, ಕಲ್ಲಾಟ ಅಂತ ಆಡ್ತಾಯಿದ್ವಿ, ಬಳೆ ಆಟ ಆಡ್ತಾಯಿದ್ವಿ. ಹಾಗೆ ಮಣ್ಣೊಳಗೆ ಬಳೆ ಮುಚ್ಚಿಡೋದು, ಸೆಟ್ ಅಂತ ಬಳೆಲಿ ಹೊಡ್ಕೊಂಡು ಸೆಟ್ ಆಡೋದು, ಹಾಗೆ ಚಣಮಣಿ ಆಡೋದು, ಚವಿ ಆಡೋದು, ಕಲ್ಲಾಟ ಆಡೋದು, ಸಿಕ್ಕಾಪಟ್ಟೆ ಆಡಿದ್ವಿ. ಈಗ ನಿತ್ಯಗೂ ಕೂಡ ತುಂಬ ಇಷ್ಟ ಚವಿ ಆಡೋದು. ಅಂದರೆ ಅದನ್ನು ಇನ್ನೊಂದು ಹೆಸ್ರಲ್ಲಿ ಏನೋ ಕರೀತಾರೆ, ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ಅವಳು ಕೂಡ ಆಡೋಣ ಬಾ ತಾತ ಅಂತ ನಮ್ಮ ಅಪ್ಪನಿಗೆ ಹಿಂಸೆ ಕೊಡ್ತಾಯಿದ್ಲು. ಹಾಗೆ ಇಬ್ಬರು ಕುತ್ಕೊಂಡು ಒಂದೆರಡು ಆಟ ಆಡಿದರು. ಲಡ್ಡುಗೆಲ್ಲ ಆಡೋಕ್ಕೆ ಬರೋದಿಲ್ಲ, ಹಾಗಾಗಿ ನಿಂತ್ಕೊಂಡು ನೋಡ್ತಾ ಇದ್ಲು. ನಮ್ಮೂರಲ್ಲೆಲ್ಲ ಹಸು ಸಾಕೋದು ಅಂದರೆ ಇಷ್ಟೊಂದು ಕಷ್ಟ ಆಗೋದಿಲ್ಲ. ತೋಟದ ಮನೆ ಆಗಿರೋದ್ರಿಂದ ಮನೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಜಾಗ ಇರುತ್ತೆ, ತೋಟ ತುಂಬ ಹತ್ರ ಇದೆ, ಮೇವು ಕೂಡ ಸಿಕ್ಕಾಪಟ್ಟೆ ಇದೆ. ಹಲ್ಲಿ ಕಟ್ಟಿ ಮೇವಾಗಿ ನೆರಳಿ ಕಟ್ಟಿ ಬಂದರೆ ಮುಗೀತು. ಆದರೆ ಇಲ್ಲಿ ಆ ಥರ ಆಗೋದಿಲ್ಲ. ಆ ತೋಟ ದೂರ ಇದೆ, ಅಲ್ಲಿಂದ ಹೋಗಿ ಅಪ್ಪ ಮೇವು ಕುಯ್ಕೊಂಡು ತೊಗೊಂಡು ಬರಬೇಕು. ಹಾಗೆ ಈ ಹಸು ತೋಟದ ತನಕ ನಡೆಯೋದಿಲ್ಲ. ಹಾಗಾಗಿ ಮನೇಲೊಬ್ಬರು ಇರಲೇಬೇಕು, ಅದನ್ನು ಬಗ್ಗೆಲ್ಲ ನೋಡ್ಕೊಳ್ಳೇಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಅದು ಮೇವು ಹಾಕೋದು, ನೀರು ಇಡೋದು, ಸಗಣಿ ಬಾಚೋದು, ಅದೇ ಕೆಲಸ ಆಗ್ತಾ ಇರುತ್ತೆ ಅಮ್ಮನಿಗೆ. ಅಂದರೆ ಹಸು ತೋಟಕ್ಕೆ ಹೋಗಿ ಮತ್ತು ಸಂಜೆ ವಾಪಸ್ ಮನೆಗೆ ಬಂದರೆ ಅಷ್ಟೊಂದು ಕಷ್ಟ ಅಂತ ಅನಿಸೋದಿಲ್ಲ. ಇನ್ನೊಂದು ಹಸು ಕರು ಇದೆ, ಅಪ್ಪ ಅದನ್ನು ತೋಟ ಕೊಡ್ಕೊಂಡು ಹೋಗ್ತಾರೆ, ಅಮ್ಮ ಒಂದು ಹಸುನ ಮನೇಲೇ ನೋಡ್ಕೊಳ್ತಾರೆ. ಹಾಗಾಗಿ ಅದೊಂದು ಹಸುಗೆ ಸಲುವಾಗಿ ಮೇವು ತೊಗೊಂಡು ಬರ್ತಾರೆ. ಅಮ್ಮ ಅದಕ್ಕೆ ಕಟ್ ಮಾಡಿ ಅದು ಯಾವ ಯಾವಾಗ ತಿಂದು ಖಾಲಿ ಮಾಡುತ್ತೆ ಅವಾಗೆಲ್ಲ ಹಾಕಿ ಹಾಕಿ ನೋಡ್ಕೊಳ್ತಾ ಇರ್ತಾರೆ. ಅಪ್ಪ ಇನ್ನೊಂದು ಹಸು ಕರುನ ತೋಟ ಕೊಡ್ಕೊಂಡು ಹೋಗ್ತಾರೆ, ಸಂಜೆವರೆಗೂ ಮೇಯಿಸ್ಕೊಂಡು ಮತ್ತು ಸಂಜೆ ವಾಪಸ್ ಕರ್ಕೊಂಡು ಬರ್ತಾರೆ. ಅಲ್ಲಿ ನಮ್ಮದೆಲ್ಲ ತೋಟ ಸ್ವಲ್ಪ ಹತ್ರ ಇದೆ, ಒಂದು ಮಾತ್ರ ಸ್ವಲ್ಪ ದೂರ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಯಾವುದು ಕೂಡ ಹತ್ರ ಇಲ್ಲ, ಎಲ್ಲದೂ ಕೂಡ ದೂರನೇ ಇರೋದು. ಅಪ್ಪ ಪಲಾವ್ ಬೇಕು ಅಂತ ಹಸಿ ಕಾಳೆಲ್ಲ ನೆನೆಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಅಂದರೆ ಬಟಾಣಿ ಕಾಳು, ಕಡಲೆ ಬೀಜ ಎಲ್ಲ ನೆನೆ ನೆನೆಹಾಕಿಟ್ಟಿದ್ದೆ, ಅದಕ್ಕೆ ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ಪಲಾವ್ ಇಷ್ಟ. ಮುಂಚೆ ಎಲ್ಲ ಪಲಾವೇ ತಿಂತಾ ಇರಲಿಲ್ಲ ಅವರು, ಇವಾಗ ಇಷ್ಟಪಟ್ಟು ತಿಂತಾರೆ. ಅಮ್ಮ ಮಾಡೋದು ತುಂಬ ಕಡಿಮೆ, ಹಾಗಾಗಿ ನಾನು ಹೋದಾಗ ಮಾಡ್ಕೊಡ್ತಾ ಇರ್ತೀನಿ ಅಥವಾ ಅಕ್ಕ ಹೋದಾಗ ಮಾಡ್ತಾರೆ. ನಮ್ಮಮ್ಮ ಒಂದು ವಾರ ಹೇಗೆ ನೋಡ್ಕೊಂಡಿದ್ದಾರೆ ಅಂತ ಅಂದರೆ ನನ್ನ ಮಕ್ಕಳನ್ನ, ನನ್ನನ್ನಾಗಿರ್ಬೋದು ನನ್ನ ಮಕ್ಕಳನ್ನಾಗಿರ್ಬೋದು, ಏನು ಸ್ವಲ್ಪ ಟೈಮ್ ಆದ್ರೂ ಏನಾದರೂ ತಿಂತೀರಾ, ಏನಾದರೂ ಬೇಕಾ, ಏನಾದರೂ ಮಾಡ್ಕೊಳ್ಳ ಅಂತ ಮತ್ತೆ ಹೇಳ್ತಾಯಿದ್ರು. ಬೋಟಿ ಎಣ್ಣೆಗೆ ಹಾಕು, ಅವರು ಬೇಜಾರಾಗ್ತಾ ಇರುತ್ತಲ್ಲ ಅವಾಗೆಲ್ಲ ತಿಂತಾರೆ ಅಂತ. ಪ್ಯಾಕೆಟಲ್ಲಿ ತಂದು ಕೊಡೋಕ್ಕಿಂತ ಇದು ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಅಂದರೆ ಹಪ್ಳ ಸಂಡಿಗೆ ಎಲ್ಲ ಮನೇಲೇ ಮಾಡಿದರೆ ಇನ್ನೂ ಒಳ್ಳೆಯದು, ಅಥವಾ ಚೇಂಜ್ ಬೇಕಂತ ಕೇಳ್ತಾರಲ್ಲ, ಹಾಗಾಗಿ ಅವರಿಗೋಸ್ಕರ ಹಪ್ಳ ಬೋಟಿ ಎಲ್ಲ ತಾಳಿಸಿಡ್ತಾ ಇದ್ದೆ. ಪಲಾವ್ ಕೂಡ ರೆಡಿ ಆಯಿತು, ಮೊಸರು ಗೊಜ್ಜು ಕೂಡ ಮಾಡಿದೆ. ಇವಾಗ ಹಪ್ಳ ತಾಳಿಸ್ತಾ ಇದ್ದೀನಿ. ಮಧ್ಯಾಹ್ನಕ್ಕೂ ಆಗೋ ಥರ ಹಪ್ಳ ಎಲ್ಲ ಮಾಡ್ತಾಯಿದ್ದೀನಿ. ಒಂದು ಸಲ ಹಾಕಿ ಕವರ್ಗೆ ಹಾಕಿಟ್ರೆ ಸಂಜೆವರೆಗೂ ಆಗುತ್ತೆ. ಕೆಲವ್ರು ಹೇಗಿರ್ತಾರೋ ಗೊತ್ತಿಲ್ಲ, ಅಂದರೆ ಸ್ವಲ್ಪ ಅವ್ರಿಗೆ ಅಟ್ಯಾಚ್ಮೆಂಟ್ ಕಡಿಮೆ ಇರುತ್ತೆ, ಬಂದರೆ ಖುಷಿ ಪಡ್ತಾರೆ, ಹೋಗುವಾಗ ಸುಮ್ಮನಿರ್ತಾರೆ. ಇನ್ನು ಕೆಲವ್ರು ಹೇಗೆ ಅಂತ ಅಂದರೆ ಬರುವಾಗ ತುಂಬ ಪ್ರೀತಿಯಿಂದ ಕಾಯ್ದಿರ್ತಾರೆ, ಹೋಗುವಾಗ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಳ್ತಾರೆ, ಅಳ್ತಾರೆ, ಒಂದೆರಡು ದಿನ ಅದೇ ನೆನಪಲ್ಲಿರ್ತಾರೆ.
ಅದೇ ಥರ ನಮ್ಮಮ್ಮ ಬರುವಾಗ ಸಿಕ್ಕಾಪಟ್ಟೆ ಖುಷಿಯಿಂದ ಕಾಯ್ದಿರ್ತಾರೆ, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ. ದಿನಕ್ಕೆ ಎಷ್ಟು ಸಲ ಫೋನ್ ಮಾಡಿ ಕೇಳಿರ್ತಾರೋ ಗೊತ್ತಿಲ್ಲ. ಆದರೆ ಊರಿಗೆ ಹೋಗುವಾಗ ಮೂರು ದಿನ ಇದ್ದಂಗೆ ಶುರು ಮಾಡ್ಕೊಂಡಿದ್ರು. ಇನ್ನು ಎರಡೇ ದಿನ ನೀವಿರೋದು, ಇನ್ನೊಂದೇ ದಿನ ನೀವಿರೋದು, ನೀವಿನ್ನು ಮೂರೇ ದಿನ ಇರೋದು, ಆಮೇಲೆ ಊರಿಗೆ ಹೋಗ್ತೀರಾ ಅಂತ. ನಾನು ಬೆಳಗ್ಗೆ ಎಲ್ಲ ಮೇವು ಕಟ್ ಮಾಡಿದ್ದೆ, ಮತ್ತು ಸಂಜೆಗೆ ಮೇವು ಶಾರ್ಟೇಜ್ ಆಯಿತು ಅಂತ ಇವಾಗ ಅಮ್ಮ ಕಟ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಮಕ್ಕಳು ಬೆಳಗ್ಗೆ ತಾಳಿಸಿಟ್ಟಿರುವಂತಹ ಬೋಟಿ ತಿಂತಾ ಇದ್ದಾರೆ. ನಾನು ಮತ್ತೆ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಅಮ್ಮ ಬೇಡ ನಾನೇ ಕಟ್ ಮಾಡ್ತೀನಿ ಅಂತ ಕೂತಿದ್ರು. ಅಷ್ಟರಲ್ಲಿ ಅಪ್ಪ ಬಂದರು, ಅಪ್ಪ ನಾನೇ ಕಟ್ ಮಾಡಿಕೊಡ್ತೀನಿ ಅಂತ ಅಂದರು. ಅಪ್ಪ ಕಟ್ ಮಾಡ್ದಂಗೆ ಅಮ್ಮ ಮೇವನ್ನೆಲ್ಲ ತೊಗೊಂಡೋಗಿ ಹಸುಗಳಿಗೆಲ್ಲ ಹಾಕ್ತಾಯಿದ್ರು. ಇದು ಎರಡು ದಿನದ ವ್ಲಾಗು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಡೇ ಬಟ್ಟೆ ತೊಳಿತಾ ಇದ್ವಿ. ನಾನು ಸ್ವಲ್ಪ ತೊಳೆದೆ, ಅಮ್ಮ ಬಿಡಲಿಲ್ಲ, ನಿಂಗೆ ಮಿಷಿನಲ್ಲಿ ತೊಳಿತಾ ಇರೋದು ಇವಾಗ ಅಭ್ಯಾಸ ಮರ್ತೋಗಿರುತ್ತೆ, ನಾನೇ ತೊಳಿತೀನಿ ಇದಾ ಅಂತ ಹೇಳಿದರು. ಅವ್ರು ಬಟ್ಟೆ ತೊಳ್ಕೊಡ್ತಾಯಿದ್ರು, ನಾನು ಜಾಲ್ಸಿ ಎಲ್ಲ ಒಣಗಾಕ್ತಾ ಇದ್ದೆ. ಅದು ಅಮ್ಮನ ಹಿಂಗೆ ಮಾತ್ರ ಅಲ್ಲ, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇತ್ತು, ಅಯ್ಯೋ ಇನ್ನು ಎರಡು ದಿನ ಆದಮೇಲೆ ಊರಿಗೆ ಹೋಗ್ತೀವಲ್ಲ ಅಂತ. ನಾವು ಅಲ್ಲಿ ಎಷ್ಟೇ ಚೆನ್ನಾಗಿದ್ರು ನಮಗೆ ಕಂಫರ್ಟು ಕಂಫರ್ಟ್ ಝೋನ್ ಅಂತ ಅನಿಸೋದು. ಅದೇನೋ ನಮ್ಮ ಮನೆ ಅನ್ನೋ ಫೀಲಿಂಗೇ ಬೇರೆ. ನನಗೆಲ್ಲ ಹತ್ತು ವರ್ಷದ ಮೇಲೆ ಆಗ್ತಾ ಬಂತು ಮದುವೆ ಆಗಿ. ಅದು ಯಾರೇ ನಿಮ್ಮ ಊರು ಯಾವುದು ಅಂತ ಕೇಳಿದ್ರು ಪಟ್ಟಂತ ಬರೋದೇ ಅಮ್ಮನೂರು. ನಾವಲ್ಲಿ ಬೆಳೆದಿರ್ತೀವಿ, ಅದೇ ಮನೇಲಿ ಹುಟ್ಟಿರ್ತೀವಿ, ಅಕ್ಕ ತಂಗಿ ಅಣ್ಣ ತಮ್ಮ ಜೊತೆ ಆಟ ಆಡಿರ್ತೀವಿ, ಅಪ್ಪ ಅಮ್ಮನ ಜೊತೆ ಟೈಮ್ ಕಳೆದಿರ್ತೀವಿ, ತುಂಬ ನೆನಪುಗಳಿರುತ್ತೆ. ಅಲ್ಲಿಗೆ ಹೋಗಿ ನಾವೇ ನೆಂಟರ ಥರ ನಾಲ್ಕು ದಿನ ವಾರ ಇದ್ದು ಬರೋ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸುತ್ತೆ. ಆದರೂ ಏನೂ ಮಾಡೋದಕ್ಕಾಗೋದಿಲ್ಲ, ವಾಪಸ್ ಬರಲೇಬೇಕು, ಅಲ್ಲೇ ಇರೋದಕ್ಕಾಗೋದಿಲ್ಲ. ನನಗೂ ಕೆಲವು ಸಲ ಅನ್ನಿಸ್ತಾ ಇರುತ್ತೆ, ಹೆಣ್ಮಕ್ಳಾದರೆ ಮದುವೆ ಆಗಿ ಗಂಡನ ಮನೆಗೆ ಹೋಗಬೇಕು, ಅದೇ ಗಂಡು ಮಗು ಆಗಿ ಹುಟ್ಟಿದಿದ್ರೆ ಅದೇ ಮನೇಲಿ ಇರ್ಬೋದಿತ್ತಲ್ವ ಅಂತ. ಆಮೇಲೆ ಇನ್ನೊಂದು ಸಲ ನಾನೇ ಸಮಾಧಾನ ಮಾಡ್ಕೊಳ್ತೀನಿ, ಗಂಡು ಮಗ ಆಗಿ ಹುಟ್ಟಿದ್ರು ಅಕಸ್ಮಾತ್ ಅವ್ರ ಕೆಲಸ ಅಂತ ಬೆಂಗಳೂರಿಗೆ ಎಲ್ಲಿಗಾದ್ರೂ ಹೋಗಿ ಸೆಟ್ಲಾದರೆ ಏನು ಮಾಡೋಕ್ಕಾಗುತ್ತೆ, ಆವಾಗಲೂ ಬಿಟ್ಟು ಹೋಗಲೇಬೇಕಲ್ವ ಅಂತ. ಎಷ್ಟು ದೂರ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವೆಷ್ಟು ಕನೆಕ್ಟ್ ಆಗಿದ್ದೀವಿ, ನಾವು ಅವ್ರ ಜೊತೆಗೆ ಎಷ್ಟು ಹೊಂದ್ಕೊಂಡಿದ್ದೀವಿ, ಹೇಗಿದ್ದೀವಿ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ನನ್ನ ಮಾತಿನ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಅಂದರೆ ನಾನು ಹೇಳಿದ್ದು ಸರಿ ಅನಿಸುತ್ತಾ ಅಥವಾ ತಪ್ಪು ಅಂತ ಅನಿಸುತ್ತಾ, ನಿಮಗೆ ಹೇಗೆ ಅನಿಸುತ್ತೆ ಕಮೆಂಟಲ್ಲಿ ತಿಳಿಸಿ, ಅಥವಾ ನನ್ನ ಥರ ಯಾರೆಲ್ಲ ಯೋಚನೆ ಮಾಡ್ತೀರಾ ನೀವು ಕೂಡ ತಿಳಿಸಿ. ನನಗಿವಾಗ ಬಟ್ಟೆ ತೊಳೆಯೋದು ಅಭ್ಯಾಸನೇ ಮರ್ತೋಗ್ಬಿಟ್ಟಿದ್ದೆ. ಅವಾಗ ಎರಡು ಬಕೆಟ್ ಇರಲಿ ತೊಳಿತಾ ಇದ್ದೆ, ಸಿಕ್ಕಾಪಟ್ಟೆ ಬಟ್ಟೆ ಆಗ್ತಾಯಿತ್ತು, ಬಟ್ಟೆ ತೊಳೆಯೋದಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡೆ ಮಿಷಿನ್ ತೊಗೊಂಡು ಬಂದ್ವಿ. ಇವಾಗ ಎಷ್ಟೇ ಬಟ್ಟೆ ಇದ್ರೂ ವಾಷಿಂಗ್ ಮಿಷಿನ್ ವಾಶ್ ಮಾಡುತ್ತೆ, ಅಷ್ಟೊಂದೇನು ಕಷ್ಟ ಅಂತ ಅನಿಸೋದಿಲ್ಲ. ಜಾಲ್ಸಿ ಒಣಗಾಕಿದ್ರೆ ಮುಗ್ದೋಗುತ್ತೆ, ನಂತರ ಫೋಲ್ಡ್ ಮಾಡಿ ಎತ್ತಿಡೋದು.
ಯಾರದು ನೀರು ಚೆಲ್ತಾ ಇರೋದು? ಏನು ಮಾಡ್ತಿದ್ದಿ ಬಂಗಾರಿ?
ಉಪತಕತೆಗೆ.
ಐಲ್ ಏನಾರ ಎಲ್ಲ ಹೋಗಲ್ವಾ ಕಂದ, ಇವಾಗ ಹಣೆಗಿಟ್ಟಿರೋದು ನೋಡು.
ಹಾ.
ಇಲ್ಲಿ ನಾ ಮಾತು ಹೇಳಿ ಬಾ. ಮಾವ್ ಲಹಾರಿ ಜೊತೆ ಮಾತಾಡ್ತಿದ್ದೀನಿ. ಹೇಳಿ ಐಲೇನಾರ ನಾ ಮಾತು. ಬಂಗಾರಿ ಬಂಗಾರಿ.
ಬಾ ಅವ್ರಿಗೆ.
ಅಮ್ಮ ಬಟ್ಟೆ ತೊಳಿತಾ ಇದ್ರು, ನಾನಿಲ್ಲಿ ಲಹರಿ ಜೊತೆ ಜೋರಾಗಿ ಮಾತಾಡ್ತಾ ಇದ್ದೆ. ಯಾಕೆ ಬೈತಾ ಇದೀಯಾ ಅಂತ ಅಲ್ಲಿಂದನೇ ಕೂಗ್ತಾ ಇದ್ದಾರೆ, ಅಂದರೆ ಬೈಬೇಡ ಅವ್ರನ್ನ ಅಂತ. ನಾನು ಹೇಳ್ತಾ ಇದ್ದೀನಿ ಲಹರಿ ಜೊತೆ ಜೋರಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ ಅಂತ, ಆದರೂ ಕೂಡ ಕೇಳ್ತಾ ಇಲ್ಲ, ನೀನು ಬೈದೆ ಅವ್ರಿಗೆ ನನಗೆ ಕೇಳಿಸ್ತು ಅಂತ. ಅಷ್ಟೊಂದು ಪ್ರೀತಿ ಮೊಮ್ಮಕ್ಕಳ ಮೇಲೆ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ, ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.